So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಅದು ಕೂಡ ಎರಡನೇ ಟಾಸ್ಕ್ ಇರುವಂಥದ್ದು. ಟಾಸ್ಕ್ ಬಗ್ಗೆ ಕೂಡ ಡೀಟೇಲ್ ಮುಂದೆ ಮಾತಾಡೋಣ. ಆ್ಯಂಡ್ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಯಾವ ಜೋಡಿಗೆ ಗೇಟ್ ಪಾಸ್ ಅಂತ ಒಂದು ಕ್ವಶನ್ ಮಾರ್ಕಾಗಿ ಪ್ರೋಮೋ ಅಪ್ಡೇಟ್ ಮಾಡಿರುವಂಥದ್ದು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಎಸೆದ ರಿಂಗ್ ಕೆಳಗೆ ಬೀಳುವಾಗ ಕೆಳಗೆ ನಿಂತಿರುವ ಸದಸ್ಯರು ತಮ್ಮ ಭುಜದಲ್ಲಿ ಅಥವಾ ತಮ್ಮ ಕುತ್ತಿಗೆಯಲ್ಲಿ ಸಂಗ್ರಹಿಸಬೇಕು.
ಎರಡು
ಅತಿ ಹೆಚ್ಚು ರಿಂಗ್ಗಳನ್ನು ತಮ್ಮದಾಗಿಸಿಕೊಳ್ಳುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಗೆಲ್ಲತ್ತೆ.
ಈ ಆಟನ ಗೆದ್ದಿರೋದು Raghu sir and Ashwini madam.
Super
ಉಳಿದ ಜೋಡಿಗಳ ಪೈಕಿ ಒಂದು ಜೋಡಿಯನ್ನು ಈ ವಾರದ ಟಾಸ್ಕ್ನಿಂದ ಹೊರಗಿಡಬೇಕು. ಆ ಜೋಡಿ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
ಇಂಟ್ರೆಸ್ಟಿಂಗ್ ಆಗಿ ಮಾಡಿದ್ದಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಗೈಸ್, ನಿಮ್ಮ ಪ್ರಕಾರ ಯಾವ ಜೋಡಿನ ಇವರು ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಆಟ ತುಂಬ ಇಂಟ್ರೆಸ್ಟಿಂಗ್ ಹೋಗ್ತದೆ. ಜೊತೆಗೆ ಸ್ಪಂದನ್ ಅವ್ರಿಗೆ ಇಂಜುರಿ ಆಗುತ್ತೆ. ಇಂಜುರಿ ಆದಮೇಲೆ ಅವರು ಆಟದಿಂದ ಆಚೆ ಉಳ್ಕೊಂಡಿದ್ದಾರೆ. ಅಭಿ ಅವರ ಜೊತೆ ಇನ್ನೊಬ್ಬರು ಪಾರ್ಟ್ನರ್ ಬಂದು ಸೇರ್ಕೊಂಡಿರೋದು ಯಾರಪ್ಪ ಅಂದರೆ ರಜತ್ ಜೊತೆ ಇದ್ದಂತಹ ಚೈತ್ರಕ್ಕ. ಅಂದರೆ ಪ್ರೀವಿಯಸ್ ಗೇಮಲ್ಲಿ ಚೈತ್ರಕ್ಕ ಮತ್ತು ರಜತ್ನ ಆಚೆ ಇಟ್ಟಿದ್ದಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಸೊ ಇವಾಗ ಚೈತ್ರಕ್ಕ ಅವ್ರು ಏನಿದ್ದಾರೆ, ಅವರು ಅಭಿ ಅವ್ರ ಜೊತೆ ಆಟ ಆಡ್ತಿದ್ದಾರೆ. ಅದೊಂದು ಕನ್ಫರ್ಮೇಷನ್ ಇವಾಗ, ಓಕೆನಾ? ಇದರಿಂದ ಸಿಕ್ಕಿರುವಂಥದ್ದು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ಗೇಮ್ ಅಂತ ಬಂದಾಗ ಟಾಸ್ಕ್ ತುಂಬ ಚೆನ್ನಾಗಿ ರೆಡಿ ಮಾಡಿದೆ ಅಂತ ಹೇಳ್ಬೋದು. ಮೇಗಡೆ ಧ್ರುವಂತವ್ರು ನಿಂತ್ಕೊಂಡು ರಿಂಗ್ನ ಎಸಿತಾರೆ. ಸೊ ಆ ಕಡೆ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಅದರಲ್ಲಿ ಏನೋ ತಪ್ಪಾಗುತ್ತೆ ಸರಿಯಾಗುತ್ತೆ ಅಂತ ಕಂಪ್ಲೀಟಾಗಿ ಕಡೆ ನಿಂತ್ಕೊಂಡು ನಮ್ಮ ಕ್ಯಾಪ್ಟನ್ ಆಗಿರುವಂಥ ಧನುಷ್ ಅವ್ರು ನೋಡ್ಕೋಬೇಕಾಗತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ನಮ್ಮ ಹುಡುಗಿರೆಲ್ಲರೂ ಕೂಡ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅಲ್ಲಿ ಕೈಗಳನ್ನು ಕೂಡ ಯೂಸ್ ಮಾಡ್ತಿರೋ ರೀತಿ ಕೂಡ ಇದೆ. ಸೊ ಕೈ ಯೂಸ್ ಮಾಡ್ಬೋದಾ ಇಲ್ಲ ಅಲ್ಲ? ಸೊ ನೋಡುವ ನಮ್ಮ ಕ್ಯಾಪ್ಟನ್ ಏನು ಮಾಡ್ತಾರೆ ಕತೆ ಅಂತ. ಸೊ ಇಲ್ಲಿ ಹೈಟ್ ಇರೋರ್ಗೆ ಸ್ವಲ್ಪ ಅಡ್ವಾಂಟೇಜ್ ಕೂಡ ಆಗ್ಬೋದು. ಅದು ಕೂಡ ರಕ್ಷಿತ್ ಅವರು ಹೆಂಗೆ ಕಲೆಕ್ಟ್ ಮಾಡ್ತಾರೆ ಹೆಂಗೆ ಅಂತ ನೋಡಬೇಕಾಗುತ್ತೆ. ಸ್ವಲ್ಪ ಬುದ್ಧಿವಂತಿಕೆ ಕೂಡ ಯೂಸ್ ಮಾಡಬೇಕಾಗುತ್ತೆ. ಕಾವ್ಯರು ಕೂಡ ಹೌದು, ಆ್ಯಂಡ್ ರಾಶಿಕ್ ಆಗ್ಬೋದು, ಎಲ್ಲರೂ ಕೂಡ ಸಖತ್ತಾಗಿ ಫೈಟ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಹುಡುಗರು ಅಂತ ಬಂದಾಗ ಕೂಡ ಅಷ್ಟೇ ಆಲ್ರೆಡಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಕಷ್ಟ ಆಗ್ತದೆ ಫೈಟ್ ಅಂತೂ ರಘುವಣ ಸಖತ್ತಾಗಿ ಕೊಡ್ತಿರೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಆ್ಯಂಡ್ ರಕ್ಷಿತ್ ಅವರು ಕೂಡ ತುಂಬ ಚೆನ್ನಾಗಿ ಒಂದು ಸ್ಟ್ರಾಟಜಿ ಯೂಸ್ ಮಾಡಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕುಳ್ಳ ಇದ್ರು ಕೂಡ ಚೆನ್ನಾಗಿ ಐಡಿಯಾ ಯೂಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ನೋಡಿ ಹೆಂಗೆ ವರ್ಕ್ ಆಗುತ್ತೆ ಏನು ಆಗುತ್ತೆ ಅಂತ ಎಪಿಸೋಡಲ್ಲಿ. ಆ್ಯಂಡ್ ಇದೆಲ್ಲ ಕಲೆಕ್ಟ್ ಮಾಡಿ ಗೆದ್ದಿರೋದು ಯಾರಪ್ಪ ಅಂದರೆ AshwiniGowda ಮತ್ತು ರಘುವಣ್ಣ ಅವರು. ಬಟ್ ಏನಪ್ಪ ಅಂದರೆ ಇಲ್ಲಿ ಯಾರಿಗೆ ಎಷ್ಟು ಪಾಯಿಂಟ್ ಬಂದಿದೆ ಅನ್ನೋದು ಕೂಡ ಒಂದಿದೆ. ಸೊ ಅದನ್ನು ಕೂಡ ನಿಮಗೆ ಇಲ್ಲೇ ಹೇಳ್ಬಿಡ್ತೀನಿ. ಒಟ್ಟು 2 ರೌಂಡ್ ಇರುತ್ತೆ, ಹುಡುಗ ಮತ್ತು ಹುಡುಗಿರಿಬ್ಬರು ಕೂಡ. ಹುಡುಗರಿಗೆ 2 ರೌಂಡು, ಹುಡುಗಿರಿಗೂ 2 ರೌಂಡು ಅಂತ. ಸೊ ಅದರಲ್ಲಿ ಸ್ಕೈ ಬ್ಲೂ ಅಂತ ಬಂದಾಗ ನಮಗೆ ಇವರು ಚೈತ್ರಕ್ಕ ಅವ್ರು ಅನಿಸುತ್ತೆ. ಸೊ ಫಸ್ಟ್ ರೌಂಡ್ 3 ತೊಗೊಂಡಿದ್ದಾರೆ, ಸೆಕೆಂಡ್ ರೌಂಡಲ್ಲಿ 4. ಆ್ಯಂಡ್ ಅದೇ ರೀತಿ ಎಲ್ಲೋ ಟೀಮ್ ಅಂದರೆ ಗಿಲ್ಲಿ ಮತ್ತು ಕಾವ್ಯವರು. ಸೊ ಹುಡುಗಿರ್ಲಿ ಹೇಳ್ತಿರೋದು ಇದು, ಓಕೆನಾ? ಕಾವ್ಯವ್ರು ಕಲೆಕ್ಟ್ ಮಾಡೋದು ಫಸ್ಟ್ ರೌಂಡ್ 5, ಎರಡನೇ ರೌಂಡಲ್ಲಿ 6. ಬ್ಲ್ಯಾಕ್ ಅಂತ ಬಂದಾಗ ಇವರು ರಾಶಿಕಾ ಫಸ್ಟ್ ರೌಂಡ್ 9, ಎರಡನೇ ರೌಂಡ್ 12. ಸೊ ಹೈಯೆಸ್ಟ್ ಹುಡುಗಿರಲ್ಲಿ ಅವರೇ ಕಲೆಕ್ಟ್ ಮಾಡಿರುವಂಥದ್ದು ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದಾದಮೇಲೆ ರೆಡ್ ಅಂತ ಬಂದರೆ ಇವರು ರಘುವಣ್ಣ ಆದರೆ ಅಶ್ವಿನಿ ಅವರು 6, ಅವರು 5, ಎರಡನೇ ರೌಂಡಲ್ಲಿ 5. ಬ್ಲೂ ಅಂತ ಬಂದರೆ ಇವರಿದಾರಲ್ಲ ಅವರು ರಾಶಿಕಾ ಅಥವಾ RakshithaShetty ಅವರು. ಸೊ 5ನ ಕಲೆಕ್ಟ್ ಮಾಡಿದ್ದಾರೆ, ಎರಡನೇ ರೌಂಡಲ್ಲಿ 0. ಸೊ ಇದು ಗೊತ್ತಾಗ್ತಿದೆ. ಫಸ್ಟ್ ರೌಂಡ್ ಚೈತ್ರಕ್ಕ, ಓಕೆನಾ, ಸಾರಿ ಸ್ಕೈ ಬ್ಲೂ. ಅದಾದಮೇಲೆ ಬಾಯ್ಸ್ ಅಂತ ಬಂದಾಗ ಫಸ್ಟ್ ರೌಂಡಲ್ಲಿ ಸ್ಕೈ ಬ್ಲೂಯಿಂದ 8 ಫಸ್ಟ್ ರೌಂಡು, ಸೆಕೆಂಡ್ 7, ಎಲ್ಲೋದ್ರಲ್ಲಿ 5 ಫಸ್ಟ್, ಆಮೇಲೆ 4, ಆಮೇಲೆ ಬ್ಲ್ಯಾಕ್ ಬಂದಾಗ 0 ಫಸ್ಟ್ ರೌಂಡು, ಆಮೇಲೆ 7. ಇಲ್ಲಿ ತುಂಬ ಹೊಡ್ತಾ ಬಿದ್ದಿದೆ ಅನಿಸುತ್ತೆ, ಯಾಕಂದರೆ RashikaShetty ಅವರು ಸಖತ್ತಾಗಿ ಕಲೆಕ್ಟ್ ಮಾಡಿದರು. ಬಟ್ ಇಲ್ಲಿ ಯಾರು ಸೂರಜ್ ಅವರು ಇದ್ದಾರಲ್ಲ, ಅವ್ರ ಕಡೆಯಿಂದ ಸೋತಿರೋ ರೀತಿ ಕಾಣಿಸ್ತಿದೆ. ಬರೀ 7ನ ಕಲೆಕ್ಟ್ ಮಾಡಿದರೆ ಫಸ್ಟು 0, ಓಕೆನಾ. ಅದಾದಮೇಲೆ ರೆಡ್ ಟೀಮ್ ಅಂತ ಬಂದಾಗ ಫಸ್ಟ್ ರೌಂಡಲ್ಲಿ 8, ಎರಡನೇ ರೌಂಡಲ್ಲಿ 13 ಕಲೆಕ್ಟ್ ಮಾಡಿದ್ದಾರೆ ರಘು ಅಣ್ಣ. ಬ್ಲೂ ಅಂತ ಬಂದಾಗ ಫಸ್ಟ್ ರೌಂಡು 5, ಎರಡನೇ ರೌಂಡ್ 3, ಸೊ ಟೋಟಲ್ 13. ಸೊ ಈಗ ಸ್ಕೈ ಬ್ಲೂ ಟೀಮ್ ಅಂತ ಬಂದಾಗ ಚೈತ್ರಕ್ಕ ಮತ್ತು ಇವರು ಅಭಿ ಇವರಿಬ್ಬರು ಕಲೆಕ್ಟ್ ಮಾಡಿರೋದು ಎಷ್ಟಪ್ಪ ಅಂದರೆ 22, ಓಕೆನಾ. ಎಲ್ಲೋ ಅಂತ ಬಂದಾಗ ಗಿಲ್ಲಿ ಮತ್ತು ಕಾವ್ಯ ಇವರಿಬ್ಬರು 20 ಕಲೆಕ್ಟ್ ಮಾಡಿದ್ದಾರೆ. ಬ್ಲ್ಯಾಕ್ ಅಂತ ಬಂದಾಗ ಸೂರಜ್ ಮತ್ತು ರಾಶಿಕಾ, ಸೊ ಅವರು 28ನ ಕಲೆಕ್ಟ್ ಮಾಡಿರುವಂಥದ್ದು. ರೆಡ್ ಅಂತ ಬಂದರೆ ಒಂದು ಅದೇ ಸೂರಜ್ ಮತ್ತು ಇವರು AshwiniGowda ಮತ್ತು ರಘುವಣ್ಣ, ಸೊ ಅವರು 32ನ ಕಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಬ್ಲೂ ಅಂತ ಬಂದರೆ ಇವರು ಮಾಳವಣ್ಣ ಮತ್ತು ಇವರು RakshithaShetty, ಸೊ ಅವರು 13 ಕಲೆಕ್ಟ್ ಮಾಡಿದ್ದಾರೆ. ಸೊ ಅವರೇ ತುಂಬ ಕಡಿಮೆ ಇರುವಂಥದ್ದು. ಅದು ಬಿಟ್ಟರೆ ನೆಕ್ಸ್ಟು ಗಿಲ್ಲಿ ಮತ್ತು ಕಾವ್ಯ, ಅದನ್ನು ಬಿಟ್ಟರೆ ನೆಕ್ಸ್ಟು ಇವರು ಅಭಿ ಮತ್ತು ಇವರು ಚೈತ್ರಕ್ಕ. ಅದಾದಮೇಲೆ ನೆಕ್ಸ್ಟ್ ಇರುವಂಥದ್ದು ಸೂರಜ್ ಮತ್ತು ರಾಶಿಕಾ. 32ರಲ್ಲಿ ಜಾಸ್ತಿ ಗೆದ್ದು ಇವಾಗ ಗೆದ್ದಿರೋದು ಯಾರಪ್ಪ ಅಂದರೆ ಅದು ರಘುವಣ್ಣ ಮತ್ತು AshwiniGowda ಅವರು. ಸೊ ಇಂಟ್ರೆಸ್ಟಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇವಾಗ ಇವರು ಯಾರು ನೇಮ್ನ ತಗೋತಾರೆ ಅಂತ ನಿಮ್ಗೆ ಅನ್ಸುತ್ತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಸ್ಟ್ರಾಂಗ್ ಇರೋರ್ನೇ ತೆಗೆಯುವಂಥ ಪ್ರಯತ್ನ ಮಾಡ್ತಾರೆ. ಸೊ ಆ ರೀತಿ ನೋಡಿದಾಗ RakshithaShetty ಅವರು ಅಥವಾ ಇಲ್ಲಾಂದರೆ ರಾಶಿಕಾ ಸೂರಜ್ನ ತೆಗೆಯುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ. ಯಾರಿಗೊತ್ತು, ಗಿಲ್ಲಿ ಮತ್ತು ಕಾವ್ಯನೂ ಕೂಡ ತೆಗಿಬೋದು, ಹೇಳೋಕ್ಕಾಗಲ್ಲ, ಯಾರನ್ನ ಬೇಕಾದ್ರೂ ತೆಗಿಬೋದು. ನೋಡೋಣ ಯಾರು ನಿಮ್ಮನ್ನು ಯಾರು ನಿಮ್ಗೆ ಯಾರು ಅಂತ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಯಾರನ್ನ ತೆಗಿಬೋದು ಅಂತ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.